ನಾವು ಇಲ್ಲೇ ಹೋರಾಟ ಮಾಡೋಕ್ಕಾಗಲ್ಲ ಕೂಡ ಎರಡು ಮೂರು ಅಂಶಗಳನ್ನ ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತಾ ಇದ್ದೀನಿ. ನೀರಿಲ್ಲಂದ್ರು, ನೀರಿಲ್ಲಂದಾಗ ಇಡೀ ಭೀಮರಾಯನಗುಡಿ ಹೋರಾಟ ಆಯ್ತು, ಲಾಠಿ ಚಾರ್ಜ್ ಆಯ್ತು. ನಾವು ದೊಡ್ಡ ರೀತಿಯಲ್ಲಿ ಜೈಲಿಗೆ ಹಾಕಿದ್ರು. ರಾತ್ರಿ 10 ಗಂಟೆಗೆ ಪ್ರಕಾಶ ವಿಶೇಷ ಪೊಲೀಸ್ ಅಧಿಕಾರಿ ಅಡಿಷನಲ್ SP ಅವರು ಕರೆದು ಮಾತುಕತೆ ಕರೆದಂತೆ ಇರ್ತಕ್ಕಂಥ SP ಅವರು ರಾತ್ರಿ 12 ಗಂಟೆಗೆ ಇವತ್ತು ನಮಗೆ ಜೈಲಿಗೆ ಹೋದ್ರು. ಅಂದ್ರೆ ರಾತ್ರಿ 12 ಗಂಟೆಗೆ ಜೈಲಿಗೆ ಹೋದರೆ 1 ಗಂಟೆಗೆ ದೊಡ್ಡ ಮಳೆ ಪ್ರಾರಂಭ ಆಗಿ ಏಪ್ರಿಲ್ 12ನೇ ತಾರೀಕು ಮತ್ತು ಏಪ್ರಿಲ್ 15 ತಾರೀಕು ದೊಡ್ಡ ಮಳೆ ಬಂದು ಇಡೀ ನಮ್ಮ ಬೆಳೆ ರಕ್ಷಣೆ ಮಾಡಿರ್ತಕ್ಕಂಥ ಇತಿಹಾಸ ಕೂಡ ಇದೆ. ಅದೇ ರೀತಿ ನಾರಾಯಣಪುರ ಡ್ಯಾಮ್ ಅನ್ನು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಏಪ್ರಿಲ್ 12ನೇ ತಾರೀಕು ನಾವು ಹೋಗೋ ಕಾಲಕ್ಕ ಇಡೀ ದೊಡ್ಡ ರೀತಿಯಲ್ಲಿ ಮಳೆ ಆಗಿರ್ತಕ್ಕಂಥ. ರಾತ್ರಿ 1:30 ಗಂಟೆಗೆ ನಮ್ಮ ರಾಜುಗೌಡ ತಂದೆಯವರು ಬಂದು ಕೇಳಿದರು, ಚೆನ್ನಪ್ಪರೇ ಇವತ್ತು ಹೋರಾಟ ತಕ್ಕೊಳ್ರಿ ಅಂತಂದು. ಸರ್, ದಯವಿಟ್ಟು ಕೈ ಜೋಡಿಸ್ತೀವಿ, ಹೋರಾಟ ತೆಗಿಯಕ್ಕಾಗಲಿಲ್ಲ, ದಯವಿಟ್ಟು ನಾವು ವಿಧಾನಸಭೆಯಲ್ಲಿ ಚರ್ಚೆ ಆಗ್ಲಿ, ರಾಜುಗೌಡ ಮಾತಾಡ್ಲಿ, ಅವಾಗ ಮಾತ್ರ ಹೋಗ್ತೀವಿ, ಇಲ್ಲ ಇಲ್ಲ ಅಂತಂದಾಗ ಮರುದಿನ ಸಂಜೆ 6ವರೆಗೆ ಇವತ್ತು ಹೋರಾಟ ಮಾಡಿ ಲಾಠಿ ಚಾರ್ಜ್ ಆದ್ರೂ ಕೂಡ ಎದುರಿಸಿ 4 TMC ನೀರನ್ನ ನಾರಾಯಣಪುರ ಡ್ಯಾಮ್ ನೀರು ಬಿಡುಗಡೆ ಮಾಡಿರ್ತಕ್ಕಂಥ ಇತಿಹಾಸ ಇದೆ ನಮಗೆ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರು, ಮಾನ್ಯ ಜಿಲ್ಲಾ SP ಅವರು ಕೂಡ ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ. ಬಹಳಷ್ಟು ಒಂದು ತಾಸು ಚರ್ಚೆ ಮಾಡಿದ್ವಿ ಮೊನ್ನೆ. ಒಳ್ಳೆ ರೀತಿಯಲ್ಲಿ ಇರ್ತಕ್ಕಂಥ SP ಇದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, ವಿಶೇಷ ಜಿಲ್ಲಾಧಿಕಾರಿ ಇದ್ದಾರೆ. ನಾವು ವಿನಂತಿ ಮಾಡ್ತಾ ಇದ್ದೀವಿ, ಬೆಳೆದು ಬಂದಂತ ಬೆಳೆ ಉಳಿಬೇಕಾದ್ರೆ ಕನಿಷ್ಠ ಇವತ್ತು ರಾತ್ರಿ ನಿನ್ನ 12 ಗಂಟೆಗೆ ಬಂದ್ ಮಾಡ್ಯಾರ ನೀರು. ಬಹಳ ಮಂದಿ ಗೊತ್ತಿರ್ಲಿಕ್ಕಿಲ್ಲ, ರಾತ್ರಿ 12 ಗಂಟೆಗೆ ಬಂದಾಗಿದೆ. 12 ಗಂಟೆಗೆ ಬಂದ್ ಮಾಡಿದಾರ. ಅದಕ್ಕೆ ನಾವು ಹೇಳ್ತಾ ಇದೀವಿ, ಬಂದ್ ಮಾಡಿ. ಕಡೆ 1ನೇ ತಾರೀಕು ಹೆಚ್ಚಿದ್ರ ಕನಿಷ್ಠ ಇವತ್ತು 6 TMC ನೀರು, ಇನ್ನೊಂದು 2 TMC ನೀರು ಕೊಯ್ನಾ ಡ್ಯಾಮ್ ತಗೊಂಡ್ರೆ 10ನೇ ತಾರೀಕು ತನಕ ನೀರು ಸಿಕ್ಕರೆ ಇವತ್ತು 80% ಬೆಳೆ ಬರ್ತದೆ. ಇಲ್ಲದೇ ಇದ್ರೆ ಇವತ್ತು ಇಡೀ ಕಣ್ಣೀರು ಸಾಯ್ತೀವಿ ಅಂತಕ್ಕಂಥ ಮಾತನ್ನ ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತಾ ಇದ್ದೀವಿ. ಬೇಡ, ಉಳಿಸ್ಬೇಕಾ ಬೇಡ ಅಂತಕ್ಕ ತೀರ್ಮಾನ ನಿಮ್ಗೆ ಹೇಳದ. ಕರ್ನಾಟಕ.